ಫ್ರೆಂಡ್ಸ್, ಈ ಈರುಳ್ಳಿ ರೆಸಿಪಿನ ಒಂದು ಸಲ ಮಾಡಿ ಮತ್ತೊಮ್ಮೆ ಮಾಡ್ತಾನೇ ಇರ್ತೀರ. ಈ ಈರುಳ್ಳಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, 4 ಈರುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸಿಪ್ಪೆ ನೀಟಾಗಿ ತೆಗೆದುಬಿಟ್ಟು ಇಟ್ಟಿದ್ದೀನಿ. ನೋಡಿ, 4 ಸ್ಟಿಕ್ಸನ್ನು ತೆಂಗಿನ ಗರಿ ಸ್ಟಿಕ್ಸು, ಅಂದರೆ ತೆಂಗಿನ ಮರ ಮನೆ ಹತ್ರನೇ ಇದೆ, ಆ ಗರಿ ಸ್ಟಿಕ್ಸನ್ನು ನಾನು ನೀಟಾಗಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ತೆಂಗಿನ ಗರಿನ ಆ ಸ್ಟಿಕ್ಕನ್ನು ನಾವು ಈರುಳ್ಳಿ ಒಳಕ್ಕೆ ಸೇರಿಸೋಣ. ಗಟ್ಟಿಯಾಗಿರುತ್ತೆ, ಅದು ಮುರಿದೋಗಲ್ಲ ತೆಂಗಿನ ಗರಿ ಸ್ಟಿಕ್ಕು. ಆ ರೀತಿ ಈರುಳ್ಳಿ ಒಳಗಡೆ ಸೇರಿಸೋಣ ಬ್ಯಾಕ್ ಸೈಡಿಂದ. ಈಗ ನಾವು ಅದನ್ನು ನೀಟಾಗಿ ಸ್ಲೈಸ್ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಆ ರೀತಿ ನೋಡಿ ಅಲ್ಲಿ ಕಟ್ಟಾಗಿದೆ. ಅದನ್ನು ತಪ್ಪಿಸಿ ಮತ್ತೆ ಮೇಲಕ್ಕೆ ಕಟ್ ಮಾಡ್ತಾ ಬರಬೇಕು. ಅದೇ ರೀತಿ ರೌಂಡಾಗಿ ಕಟ್ ಮಾಡ್ತಾ ಬರಬೇಕು. ನೀಟಾಗಿ ಕಟ್ ಮಾಡಿಕೊಂಡು ನಿಧಾನಕ್ಕೆ ಸಣ್ಣ ಸಣ್ಣದಾಗಿ ಸ್ಲೈಸ್ ಥರ ಕಟ್ ಮಾಡ್ತಾ ಬಂದುಬಿಡಬೇಕು ತಳ ತನಕ. ಸ್ವಲ್ಪ ನಿಧಾನ ಆಗ್ಬೋದು ಕಟ್ ಮಾಡೋದು, ಯಾಕಂದರೆ ಕಟ್ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಅದನ್ನು ಬಿಡಿ ಬಿಡಿಯಾಗಿ ನಾವು ಎಲ್ಲ ನೀಟಾಗಿ ತೆಗೆಯೋಣ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇರ್ತೀರೋ ಹೊಸದಾಗಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ. ಈ ರೆಸಿಪಿ ಅಂತೂ ತುಂಬಾ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಈ ರೆಸಿಪಿ, ತುಂಬಾ ಟೇಸ್ಟಾಗಿದೆ. ನೋಡಿ, ಆ ರೀತಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈಗ ನಾವು ಮತ್ತೊಂದನ್ನು ಕಟ್ ಮಾಡೋಣ. ಇದು ಫ್ರಂಟಿಂದ ನಾನು ಸ್ಟಿಕ್ಕನ್ನು ಸೇರಿಸ್ತಾ ಇದ್ದೀನಿ, ಅದು ಬ್ಯಾಕಿಂದ ಸೇರಿಸಿದ್ದೆ. ಈಗ ಇದನ್ನು ಫ್ರಂಟಿಂದ ಸೇರಿಸ್ತಾ ಇದ್ದೀನಿ.
ಫ್ರಂಟಿಂದ ನಾವು ಕಟ್ ಮಾಡಿದರೆ ಸ್ಲೈಸ್ ಹೇಗೆ ಬರುತ್ತೆ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಫ್ರಂಟಿಂದ ಸೇರಿಸ್ತಾ ಇರೋದು. ಫ್ರಂಟಿಂದ ಸೇರಿಸಿ ಕಟ್ ಮಾಡಿದರೆ ಯಾವ ರೀತಿ ಸ್ಲೈಸ್ ಬರುತ್ತೆ, ಬ್ಯಾಕಿಂದ ಕಟ್ ಮಾಡಿದರೆ ಯಾವ ರೀತಿ ಸ್ಲೈಸ್ ಬರುತ್ತೆ ಅಂತ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಫ್ರಂಟಿಂದ ಮಾಡ್ತಾ ಇದ್ದೀವಲ್ಲ, ಸ್ಲೈಸು ತುಂಬ ಚೆನ್ನಾಗಿ ಪುಡಿ ಪುಡಿಯಾಗಿ ಬಿಡಿ ಬಿಡಿಯಾಗಿ ಬರುತ್ತೆ ಫ್ರೆಂಡ್ಸ್. ಫ್ರಂಟಿಂದ ಮಾಡಿದರೆ. ಅದಕ್ಕೆ ಬ್ಯಾಕಿಂದ ಮಾಡಬೇಡಿ, ಫ್ರಂಟಿಂದ ಮಾಡಿ. ನೋಡಿ, ಆ ರೀತಿ ಎಲ್ಲ ನೀಟಾಗಿ ನಿಧಾನಕ್ಕೆ ಕಟ್ ಮಾಡೋಣ. ಅಷ್ಟೇ. ಈಗ ಅದನ್ನು ನಾವು ಬಿಡಿ ಬಿಡಿಯಾಗಿ ಮಾಡೋಣ, ನಿಧಾನಕ್ಕೆ ಕಟ್ಟಾಗದಿರ ನಿಧಾನಕ್ಕೆ ತೆಗೆಯೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ಫ್ರಂಟಿಂದ ಮಾಡಿದರೆ. ಅದಕ್ಕೋಸ್ಕರನೇ ನಾನು ಬ್ಯಾಕಿಂದ ಮಾಡಿದರೆ ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲ್ಲ, ಅದರಿಂದಾಗಿ ಫ್ರಂಟಲ್ಲಿ ಮಾಡೋದು ಬ್ಯಾಕಲ್ಲಿ ಮಾಡೋದು ಎರಡನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ರೌಂಡ್ ರೌಂಡಾಗಿ ಆ ರೀತಿ ಬರುತ್ತೆ ಫ್ರಂಟಿಂದ ಮಾಡಿದರೆ. ಆ ರೀತಿ ಎಲ್ಲ ಈರುಳ್ಳಿ 4 ಈರುಳ್ಳಿನೂ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡಿಟ್ಟಿದ್ದೀನಿ. ಇವೆರಡು ಫ್ರಂಟಿಂದ ಮಾಡಿರೋದು, ಆ ಕಡೆ ಇರೋದು ಎರಡು ಬ್ಯಾಕಿಂದ ಮಾಡಿರೋದು. ಈಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕಡಲೆಪಪ್ಪನ್ನು ಒಂದು 4 ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ತರಿತರಿಯಾಗಿರಬೇಕು, ತುಂಬಾ ನುಣ್ಣಗಿರಬಾರ್ದು. ಯಾಕಂದರೆ ಪುಡಿ ತರಿತರಿಯಾಗಿದ್ದರೆ ಈ ಸ್ಲೈಸು ಗರಿ ಗರಿಯಾಗಿ ಬರುತ್ತೆ ಈರುಳ್ಳಿದು ನಾವು ಮಾಡ್ತಾಯಿರೋದು. ಮತ್ತು 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೇ ಕಾರ್ನ್ಫ್ಲೋರ್ ಕೂಡ 1 ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದರ ಜೊತೆಗೇ ಚಿಲ್ಲಿ ಪೌಡರ್ ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರ ಹೆಚ್ಚಾಗಬೇಕಂದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಮತ್ತು ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು. ಈಗ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ತುಂಬಾ ತೆಳ್ಳಗಿರಬಾರ್ದು. ತೆಳ್ಳಗಿದ್ದರೆ ನಾವು ಈರುಳ್ಳಿಗೆ ಅಪ್ಲೈ ಮಾಡುವಾಗ ಎಲ್ಲ ಕೆಳಗಡೆ ಸೋರ್ಬಿಡುತ್ತೆ. ಅದರಿಂದಾಗಿ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನೋಡಿ, ಆ ರೀತಿ ಗಟ್ಟಿಯಾಗಿರಬೇಕು. ಈಗ ನಾವು ಎಲ್ಲ ಈರುಳ್ಳಿಗೆ ಅಪ್ಲೈ ಮಾಡೋಣ. ಕೈಯಿಂದ ಮಾಡಿದ್ರೇ ಚೆನ್ನಾಗಿ ಅಪ್ಲೈ ಆಗುತ್ತೆ. ನಿಧಾನಕ್ಕೆ ನೀಟಾಗಿ ಅಪ್ಲೈ ಮಾಡೋಣ.
ಈ ರೀತಿ ನಾವು ಮಾಡಿದ್ದನ್ನು ಎರಡೆರಡು ಯಾರಾದರೂ ನೆಂಟರು ಬಂದಾಗ ಮನೆಗೆ ಎರಡೆರಡು ಪೀಸು ಅವ್ರ ತಟ್ಟೆ ಒಳಗೆ ಒಂದು ಸೈಡಲ್ಲಿ ಡಿಶ್ ಹಾಕಿದರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಅವರು ಎಂದೂ ಎಂದೂ ಮರೆಯಲ್ಲ, ಅಷ್ಟು ರುಚಿಯಾಗಿರುತ್ತೆ. ಓ, ಅವ್ರ ಮನೆಗೆ ಹೋಗಿದ್ವು, ಇಷ್ಟು ರುಚಿಯಾಗಿರುವಂಥ ತಿಂಡಿ ಕೊಟ್ಟಿದ್ರು ಅಂತ ನಿಜವಾಗ್ಲೂ ಹೊಗಳ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಈ ಈರುಳ್ಳಿ ರೆಸಿಪಿ. ನೋಡಿ, ಇಲ್ಲೊಂದು ಅಪ್ಲೈ ಮಾಡಿಟ್ಟಿದ್ದೀನಿ. ಆ ರೀತಿ ಇನ್ನು ಇರೋ ಎರಡಕ್ಕೂ ಅಪ್ಲೈ ಮಾಡೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಒಳಗೆ ಆಯಿಲನ್ನು ಹಾಕಿದ್ದೀನಿ. ಆಯಿಲು ಹೀಟಾಗಿದೆ. ಈಗ ಒಂದೊಂದಾಗಿ ಆಯಿಲಲ್ಲಿ ಸೇರಿಸೋಣ. ಸ್ಟಿಕ್ಸು ಬಾಣಲಿ ಚಿಕ್ಕದಾದರೆ ಸ್ಟಿಕ್ಸನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈ ಉಳಿದಿರುವಂತಹ ಮಿಕ್ಸ್ ಮಸಾಲೆನ ಮಾತ್ರ ನಾವು ಈರುಳ್ಳಿ ಮೇಲೆ ಅಪ್ಲೈ ಮಾಡೋಣ, ಮಿಕ್ಕಿರುವಂಥದ್ದೆಲ್ಲ. ಒಳ್ಳೆ ಗರಿ ಗರಿ ಆದಂತಹ ತಿಂಡಿ ಫ್ರೆಂಡ್ಸ್ ಇದು. ತುಂಬಾ ಟೇಸ್ಟು ಅಂದರೆ ಟೇಸ್ಟು. ನೀವೊಂದು ಸಲ ಮಾಡಿದರೆ ಮತ್ತೆ ಮರೆಯೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈಗ ಅರ್ಧ ಬೆಂದಾದಮೇಲೆ ಮತ್ತೆ ನಾವು ಇನ್ನೊಂದು ಸೈಡ್ಗೆ ತಿರುಗಿಸ್ಬೇಕಾಗತ್ತೆ. ನೋಡಿ, ಅರ್ಧ ಬೆಂದಿದೆ. ಈಗ ಇನ್ನೊಂದು ಸೈಡ್ಗೆ ತಿರುಗಿಸೋಣ. ಎಲ್ಲನೂ ಕೂಡ ತಿರುಗಿಸೋಣ. ನಿಧಾನಕ್ಕೆ ತಿರುಗಿಸ್ಬೇಕು. ಅಪ್ಲೈ ಮಾಡಿರುವಂಥ ಮಸಾಲೆ ಕೆಳಕ್ಕೆ ಕುದುರ್ದಿರ ನಿಧಾನಕ್ಕೆ ತಿರುಗಿಸಿ. ಒಳ್ಳೆ ಡೀಪ್ ಫ್ರೈ ಆಗಲಿ, ಗರಿ ಗರಿ ಆಗಿರುತ್ತೆ, ತುಂಬಾ ಚೆನ್ನಾಗಿ ಡೀಪ್ ಫ್ರೈ ಆದರೆ. ನೋಡಿ, ಎಲ್ಲ ಫ್ರೈ ಆಯಿತು. ಒಂದೊಂದಾಗಿ ತೆಗೆದುಬಿಡೋಣ ಫ್ರೆಂಡ್ಸ್. ತೆಗೀತಾ ಇದ್ದರೆ ನೋಡ್ತಾ ಇದ್ದರೆ ನಿಜವಾಗ್ಲೂ ಅಷ್ಟು ಈಗಲೇ ತಿನ್ಬೇಕು ಅನ್ನಿಸ್ತಾ ಇದೆಯಲ್ಲ ಎಲ್ಲರಿಗೂ, ಅಷ್ಟೇ ಟೇಸ್ಟಾಗಿರುತ್ತೆ ಅಂತ ಕೂಡ ನಿಜ ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದರ ಮುಂದೆ ಫಿಶ್ ಫ್ರೈ, ಚಿಕನ್ ಫ್ರೈ ಯಾವುದೇ ಆಗಲಿ, ಬೋಂಡ, ಬಜ್ಜಿ, ವಡೆ ಯಾವುದೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಇದು ಸೂಪರಾಗಿರುತ್ತೆ.